ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷು. ಇವತ್ತಿನ ವಿಚಾರ ಬಂದು ನಿನ್ನೆ ಪಂದ್ಯ ಮುಗಿತ ಗೊತ್ತಿರ್ಬೋದು, ಅಲ್ಲಲ್ಲಿ ಸ್ವಲ್ಪ ಕಿರಿಕಿರಿ ಆಯಿತು. ಸ್ಯಾಮ್ ನಡುವೆ ಮತ್ತು Virat Kohli ನಡುವೆ ಜಗಳ ಕೂಡ ಆಗ್ತು. ಮತ್ತು ಇಂಡಿಯಾ ಟೀಮ್ ನಿನ್ನೆ ಸ್ವಲ್ಪ ಎಡವಟ್ಟು ಮಾಡ್ಕೋತು ಅಂತ ಹೇಳ್ಬೇಕು ಬೌಲಿಂಗ್ ವಿಚಾರದಲ್ಲಿ. ಆದರೆ ಇವತ್ತು ಪಂದ್ಯ ಶುರು ಆಗೋ ಮುಂಚೆ ಸ್ಯಾಮ್ ಅವರು Virat Kohli ಮತ್ತು ಅವರ ನಡುವೆ ಆದಂಥ ಜಗಳದ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ ಸ್ಯಾಮ್ ಅವರು ಏನಂತ ಹೇಳಿದಾರೆ Virat Kohli ಬಗ್ಗೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗೊತ್ತಿರ್ಬೋದು ನಮ್ಮ ಭಾರತ ತಂಡ ಇವತ್ತು ಆಲ್ರೆಡಿ ನಾನು ವಿಡಿಯೋ ಮಾಡೋದಕ್ಕೆ ಆಲ್ಔಟ್ ಮಾಡಿದ್ದಾರೆ, ಮತ್ತು ಬ್ಯಾಟಿಂಗ್ ಮಾಡಿದ್ದಾರೆ ಭಾರತ ತಂಡದವರು. ಸ್ಮಿತ್ ಅವರು ಸೆಂಚುರಿ ಕೂಡ 140 ರನ್ ಹೊಡೆದಿದ್ದಾರೆ ಗೊತ್ತಿರ್ಬೋದಾಗ. ಆಕಾಶ್ ದೀಪ್ ಅವರು ಔಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮ್ಯಾಟ್ರ್ ಬಿಟ್ಟಾಕಿ ಸ್ಯಾಮ್ ಅವರು ಏನಂತ ಹೇಳಿದ್ರಪ್ಪ Virat Kohli ಬಗ್ಗೆ ಅನ್ನೋದಾಯ್ತು ಅಂದರೆ, ಗುರು ಮೊದಲಾಗಿ ನೀವು Virat Kohli ಅಭಿಮಾನಿಯಾಗಿ ವಿಡಿಯೋ ನೋಡ್ತಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡ್ಕೊಂಡು ವಿಡಿಯೋ ನೋಡಿ. ಸ್ಯಾಮ್ ಅವರು ಅಂತ ಹೇಳಿದ್ರಪ್ಪ ಅಂತಂದರೆ, ಅವ್ರಿಗೆ ಮೀಡಿಯಾದವರು ಒಂದು ಕ್ವಶನ್ ಕೇಳ್ತಾರೆ, ನಿಮಗೆ ಯಾರು ಫೇವ್ರೇಟ್ ಆಟಗಾರ, ಈ ಥರ ಬ್ಯಾಟಿಂಗ್ ಆಡ ನಿಮಗೆ ಯಾರು ಫೇವ್ರೇಟ್ ಆಟಗಾರ ಕ್ರಿಕೆಟಲ್ಲಿ ವರ್ಲ್ಡಲ್ಲಿ ಅಂತ ಕೇಳಿದಾಗ ಸ್ಯಾಮ್ ಅವರು ಕೂಡ ಅಂತ ಆನ್ಸರು, ನನಗೆ Virat Kohli ತುಂಬಾ ಒಳ್ಳೆ ಆಟಗಾರ, Virat Kohli ನನ್ನ ಫೇವ್ರೇಟ್ ಆಟಗಾರನು, ಅವರ ಬ್ಯಾಟಿಂಗ್ ನೋಡಿ ಅವರ ಸ್ಕಿಲ್ ನೋಡಿ ಬ್ಯಾಟಿಂಗ್ ಸ್ಕಿಲ್ನ ಕಲ್ತಿದ್ದೆ, ನನಗೆ Virat Kohli ತುಂಬಾ ಇಷ್ಟ. ಹೌದು, ಕಿರಿಕ್ ಆಗಿರ್ಬೋದು, ಮ್ಯಾಚ್ ನಡುವೆ ಅದು ಗಲಾಟೆ ಆಗೇ ಆಗುತ್ತೆ, ಅದು ಕಾಮನು, ಆದರೆ ನನಗೆ Virat Kohli ಅಂದರೆ ತುಂಬ ಇಷ್ಟ ಅಂತ ಸ್ಯಾಮ್ ಅವರು ಹೇಳಿದಾರೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ತಾನೊಬ್ಬ ಅಭಿಮಾನಿ ಅಂತ ಅಲ್ಲ, ಅಭಿಮಾನಿನೇ ಹೋಗಿ ಅಭಿಮಾನಿ ಮೇಲೆ ಹೀರೋ ಬಂದು ಜಗಳ ಮಾಡ್ದಂಗೆ ಆಗುತ್ತೆ. ನಾನು ಅವ್ರು ನೋಡ್ಕೊಂಡು ಅವ್ರನ್ನ ಚಿಕ್ಕ ವಯಸ್ಸು ನೋಡ್ಕೊಂಡು ಅವ್ರ ಸ್ಕಿಲ್ನ ಕಲ್ತಿದ್ದೀನಿ ಅಂದಮೇಲೆ ಅವ್ರು ನೋಡ್ಕೊಂಡು ಅವರೇ ಬಂದು ನಮ್ಗೆ ಹೊಡೆದ್ರೆ ಹೆಂಗಿರುತ್ತೆ ಗುರು ಮಕ್ಕೆ ಅನ್ನಂಗೆ ಆ ರೀತಿ ಆಗಿದೆ ಅಂತ ಹೇಳಬೇಕು. ಸ್ಯಾಮ್ ಅವರ ಮಾತು ಬಗ್ಗೆ ನಿಮ್ಗೇನಂತ ಅನಿಸುತ್ತೆ ಕಮೆಂಟ್ ಮಾಡಿ. ನಾನು ಆಲ್ಮೋಸ್ಟ್ ಅಲ್ಲೂ ಮ್ಯಾಚ್ ಅಂದರೆ ಸ್ವಲ್ಪ ರಿಯಲ್ ವೀಡಿಯೋಗಳನ್ನ ಬಿಡ್ತೀನಿ ಮಧ್ಯ ಮಧ್ಯದಲ್ಲಿ, ಅಂದರೆ ಅವ್ರು ಮಾತಾಡೋದ್ರ ಬಗ್ಗೆ ವೀಡಿಯೋ ಬಿಡ್ತೀನಿ. ಆದರೆ ಈಗ ಬಿಡೋಕ್ಕಾಗೋದಿಲ್ಲ, ಯಾಕಂತಾರೆ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಮ್ಯಾಚ್ ನಡೀತಾರೆ ಕಾರಣದಾಗಿ ಆ ಮ್ಯಾಚ್ ಏನಾರು ನಾವು ವೀಡಿಯೋ ತಗೊಂಡು ಬಿಡ್ತು ಅಂತಂದರೆ ನಮಗೆ ಸ್ಟ್ರೈಕ್ ಕೊಡ್ತಾರೆ, ಅಂದರೆ ಚಾನಲ್ ಡಿಲೀಟ್ ಆಗೋ ಸಾಧ್ಯತೆ ಇರುತ್ತೆ. ಆ ಕಾರಣದಾಗಿ ನಾನು ಅದ್ರ ವೀಡಿಯೋ ಬಿಡ್ತಾ ಇರಬೇಕಾದ್ರೆ ನೆಕ್ಸ್ಟ್ ಟೈಮು ಅಂದರೆ ಈ ವೀಡಿಯೋ ಚೆನ್ನಾಗಿ ಓಡಿ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತು ಅಂತಾರೆ. ಮ್ಯಾಚೆಲ್ಲ ಮುಗಿದ್ಮೇಲೆ ಅದ್ರ ರಿಯಲ್ ವೀಡಿಯೋ ಬಿಡ್ತೀನಿ ನಾನು. ಈಗ ಏನಂತ ಮಾತಾಡಿದ್ರೆ ಅದ್ರ ಬಗ್ಗೆ ಮಾತು ಹೇಳಿದ್ದೀನಿ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಟಾಟಾ ಬಾಯ್ ಬಾಯ್.